ನಮಸ್ಕಾರ, ನನ್ನ ಹೆಸರು ಸುಜನ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸ್ಥಳ ವಿಜಯಪುರ. ನಮ್ಮ ತಂದೆ ಸುನಿಲ್ ರವರು ಹಾಗೂ ನಮ್ಮ ತಾಯಿ ಅರ್ಚನಾರವರು. ನಾನು ಈಗ ಏಕಶ್ಲೋಕಿ ರಾಮಾಯಣವನ್ನು ಪಠಿಸುತ್ತಿದ್ದೇನೆ. ಪೂರ್ವಂ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿಗ್ರಹಣಂ ಸಮುದ್ರತರಣಂ ಲಂಕಾಪುರಿ ದಾಹನಂ ಪಶ್ಚಾದ್ರಾವಣ ಕುಂಭಕರ್ಣ ಹನನಂ ಏತದ್ಧಿ ರಾಮಾಯಣಂ.
ವಾಲ್ಮೀಕಿ ಮಹರ್ಷಿ ರಚಿಸಿದ ರಾಮಾಯಣದ ಮೂಲ ಕೃತಿಯಲ್ಲಿ 24,000 ಶ್ಲೋಕಗಳಿವೆ. ಇಷ್ಟು ದೊಡ್ಡ ಮಹಾಕಾವ್ಯವನ್ನು ಒಂದೇ ಒಂದು ಶ್ಲೋಕದಲ್ಲಿ ರಚಿಸಿರುವುದು ಕವಿಯ ಪಾಂಡಿತ್ಯವನ್ನು ಎತ್ತಿ ತೋರಿಸುತ್ತದೆ. ರಾಮನಿಗೆ ಪಟ್ಟಾಭಿಷೇಕ ಆಗಬೇಕಾದ ಸಮಯದಲ್ಲಿ 14 ವರ್ಷ ಕಾಡಿನಲ್ಲಿ ಕಷ್ಟವನ್ನು ಅನುಭವಿಸಬೇಕಾಯಿತು. ರಾಮನ ಮೋಹಕ್ಕೆ ಸಿಲುಕಿದ ಶೂರ್ಪನಖಿ ಅಣ್ಣನಲ್ಲಿ ಸೀತೆಯ ಸೌಂದರ್ಯದ ಬಗ್ಗೆ ಆಸಕ್ತಿ ಹುಟ್ಟಿಸಿದಳು. ಸೀತೆಯನ್ನು ಅಪಹರಿಸಲು ರಾವಣನು ಕಳುಹಿಸಿದ ಮಾರೀಚನು ಮಾಯಾಮೃಗದ ವೇಷ ಧರಿಸಿ ಬಂಗಾರದ ಜಿಂಕೆಯಂತೆ ಕಾಡಿದ ಮಾರೀಚನನ್ನು ಕೊಂದು ಬರುವ ಹೊತ್ತಿಗೆ ರಾವಣನು ಸೀತೆಯನ್ನು ಕದ್ದೊಯ್ದಿದ್ದ. ಸೀತೆಯನ್ನು ಅಪಹರಿಸಿಕೊಂಡು ಹೋಗುತ್ತಿದ್ದ ಮಾರ್ಗ ಮಧ್ಯದಲ್ಲಿ ಜಟಾಯುವಿನ ಹತ್ಯೆಯಾಗುತ್ತದೆ. ರಾಮನು ಸೀತೆಯನ್ನು ಹುಡುಕಿಕೊಂಡು ಹೋಗುತ್ತಿದ್ದಾಗ ಕೊನೆಯುಸಿರೆಳೆಯುತ್ತಿದ್ದ ಜಟಾಯುವಿನ ಸೂಚನೆ ಮೇರೆಗೆ ದಕ್ಷಿಣದ ಕಡೆಗೆ ಹೊರಟ ರಾಮ ಲಕ್ಷ್ಮಣರು ಸುಗ್ರೀವನ ಭೇಟಿ ಮಾಡಿದಾಗ ಅಲ್ಲೇ ಪರಮಭಂಟನಾದ ಹನುಮಂತ ಸಿಗುತ್ತಾನೆ. ನಂತರ ವಾಲಿಯನ್ನು ಕೊಂದು ಜಾಂಬವಂತ ಹಾಗೂ ಹನುಮನ ಸಹಾಯದಿಂದ ಸಮುದ್ರವನ್ನು ದಾಟಿ ಸೀತೆಯನ್ನು ಭೇಟಿ ಮಾಡಿದ ಸಮಯದಲ್ಲಿ ರಾವಣ ಹನುಮನ ಬಾಲಕ್ಕೆ ಹಚ್ಚಿದ ಬೆಂಕಿ ಲಂಕೆಯನ್ನು ಸುಟ್ಟು ಹಾಕಿತು. ನಂತರ ರಾಮನು ರಾವಣ ಕುಂಭಕರ್ಣರನ್ನು ಕೊಂದು ಸೀತೆಯನ್ನು ಮತ್ತೆ ಅಯೋಧ್ಯೆಗೆ ಕರೆದುಕೊಂಡು ಹೋಗಿ ರಾಮನ ಪಟ್ಟಾಭಿಷೇಕವಾಯಿತು ಎಂಬ ಸಂಕ್ಷಿಪ್ತ ರಾಮಾಯಣ ರಚಿಸಿದ ಮಹಾಕವಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸೋಣ.